ಮಂಜುನಾಥ, ಲಕ್ಷಾಂತರ ಭಕ್ತರನ್ನ ಇರುವಂತಹ ಮಂಜುನಾಥ ಈ ಧರ್ಮಸ್ಥಳದ ಪವಿತ್ರ ಕ್ಷೇತ್ರದ ಬಗ್ಗೆ ಏನೋ ಕಳೆದ ಹಲವಾರು ದಿವಸಗಳಿಂದ ಅಪಪ್ರಚಾರ ನಡೀತು. ಬಾರ ಅಪಪ್ರಚಾರದ ಮುಖಾಂತರ ಪ್ರೊಪಗಂಡ ನಡೀತು. ಅದಕ್ಕೆ ತಕ್ಕದಾದಂತ ಉತ್ತರ ಕೊಡುವಂತ ಈ ಸಮಾವೇಶ, ಇವತ್ತಿನ ಸಮಾವೇಶ, ನೀವೆಲ್ಲರೂ ಆ ಧರ್ಮದ ಯುದ್ಧದಲ್ಲಿ ಭಾಗವಹಿಸಿದಿರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಒಂದು ಮಾತನ್ನು ಹೇಳ್ತೀನಿ, ಇವತ್ತು ರಾಜ್ಯದಲ್ಲಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವಾಗಲೂ ಹಿಂದೂ ವಿರೋಧಿ ನೀತಿಯನ್ನ ಆಚರಣೆ ಮಾಡ್ತಾರೆ. ಹಿಂದೂ ಸಮಾಜವನ್ನ ಒಡೆದು ಹಾಕಬೇಕು ಅನ್ನುವಂತ ಮೂಲ ಉದ್ದೇಶ ಸಿದ್ದರಾಮಯ್ಯನವರಿಗೆ. ಧರ್ಮಸ್ಥಳ ಇವತ್ತು ಕೇವಲ ರಾಜ್ಯ ಅಲ್ಲ, ನಮ್ಮ ನಾಡು ಅಷ್ಟೇ ಅಲ್ಲ, ಇಡೀ ದೇಶದ ಲಕ್ಷಾಂತರ ಜನ ಬಂದು ನಡ್ಕೊಳ್ಳುವಂತ ಒಂದು ಪವಿತ್ರ ಸ್ಥಾನ ಯಾವ್ದಾದ್ರು ಇದ್ರೆ ಅದು ಧರ್ಮಸ್ಥಳ, ಧರ್ಮಸ್ಥಳ ಮಂಜುನಾಥ. ಅದಕ್ಕಾಗಿ ಅಪಚಾರ ಮಾಡುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಆಗ್ತಾ ಇದೆ. ಒಂದು ಮಾತನ್ನು ಹೇಳ್ತೀನಿ, ಸಿದ್ದರಾಮಯ್ಯ ಯಾವಾಗ ಯಾವ ಅಧಿಕಾರಕ್ಕೆ ಬಂದಾರ, ಯಾವಾಗ ಯಾವಾಗ ಅಧಿಕಾರ ಬಂದಾಗ ಜಾತ್ಯತೀತ ಅನ್ನುವಂಥ ಹೆಸರಿನ ಮೇಲೆ ಹಿಂದೂ ಧರ್ಮವನ್ನು ಒಡೆಯುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡಿದ್ರು. ಈಗ ಎಸ್ ಐ ಟಿ ನೇಮಕ ಮಾಡಿದ್ರು. ಯಾರೋ ಮುಖವಾಡ ಹಾಕಿದಂತ ವ್ಯಕ್ತಿ ಯಾರೋ ಬಂದು ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಅದು ಪ್ರೈಮಾಫೇಸಿ ಕೇಸ್ ಇಲ್ಲ, ಆತ ಬಂದು ಒಂದು ದೂರು ಕೊಟ್ರೆ ಅದರ ಆಧಾರದ ಮೇಲೆ ಒಂದು ಎಸ್ ಐ ಟಿ ತನಿಖೆ ಮಾಡ್ತಾರಂದ್ರೆ ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆಗಲಿ ಅನ್ನುವಂಥ ಮೂಲ ಉದ್ದೇಶ. ಮತ್ತು ಇದರ ಹಿಂದೆ ಸಿದ್ದರಾಮಯ್ಯ ಮತ್ತು ಎಡಪಂಥೀಯ ನಕ್ಸಲೈಟ್ ವಿಚಾರಗಳನ್ನು ಹೊಂದಿದಂತ ಎಡಪಂಥೀಯ ವಿಚಾರ ಯಾರು ಬುದ್ಧಿವಂತರಿದ್ದಾರೆ, ವಿಚಾರವಾದಿಗಳಿದ್ದಾರೆ, ಅವರ ಮಾತು ಕೇಳ್ಕೊಂಡು ಅವ್ರ ಜೊತೆ ಕೈ ಜೋಡಿಸಿ ಇವತ್ತು ಸಿದ್ದರಾಮಯ್ಯ ಈ ಎಸ್ ಐ ಟಿ ತನಿಖೆಯನ್ನು ಮಾಡಿದ್ರು. ಆಯ್ತು, ಎಸ್ ಐ ಟಿ ತನಿಖೆ ಆಯ್ತು, ಏನಾಯ್ತು? ಅಲ್ಲಿ ಒಂದು ತಗ್ಗು, ಇಲ್ಲಿ ಒಂದು ತಗ್ಗು, ಹದಿಮೂರು, ಹದಿನೈದು, ಇಪ್ಪತ್ತು, ಎಲ್ಲಿಯೂ ಒಂದು ಬುರುಡೆ ಸಿಗ್ಲಿಲ್ಲ, ಒಂದು ಅವಶೇಷ ಸಿಗ್ಲಿಲ್ಲ, ಎಲ್ಲವೂ ಬೋಗಸ್ ಅಂತ ಗುರ್ತಾದ ಮೇಲೆ ಯಾರು ದೂರದಾರಿದ್ದಾರೆ ಆ ದೂರದಾರ ಮೇಲೆ ಇವತ್ತು ಎನ್ಕ್ವೈರಿ ನಡೀತಾ ಇದೆ. ಅದಕ್ಕಾಗಿ ನಾನು ಒಂದು ಹೇಳ್ತೀನಿ ಸಿದ್ದರಾಮಯ್ಯ ಅವರಿಗೆ, ಇಷ್ಟೆಲ್ಲ ತಪ್ಪು ಮಾಡಿದ್ರಲ್ಲ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದ್ರಲ್ಲ, ಮೊಟ್ಟ ಮೊದಲು ಧರ್ಮಸ್ಥಳ ಇಡೀ ಜನತೆ, ಮಂಜುನಾಥ ಭಕ್ತರ ಇಡೀ ಜನತೆಗೆ, ಕೋಟ್ಯಾಂತರ ಜನತೆಗೆ ನೀವು ಕ್ಷಮಾಪಣೆ ಕೇಳಿ, ಕ್ಷಮಾಪಣೆ ಕೇಳಿ ಅನ್ನುವಂತ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಇಲ್ಲದೆ ಇದ್ರೆ ಇದೇ ರೀತಿ ನಿಮ್ಮ ನಡವಳಿಕೆ ಮುಂದುವರಿದ್ರೆ ಬಹುಶಃ ಸಿದ್ದರಾಮಯ್ಯ ಸರ್ಕಾರ ಅಂತ್ಯಕಾಲ ಬಂದಿದೆ, ಅಂತ್ಯಕಾಲ ಬಂದಿದೆ. ಈ ಧರ್ಮ ಯುದ್ಧದಲ್ಲಿ ಜಯ ಸಿಗುವುದು ಧರ್ಮಸ್ಥಳಕ್ಕೆ, ಜಯ ಸಿಗುವುದು ಜನತೆಗೆ. ಈ ಹೋರಾಟದಲ್ಲಿ ಕೊನೆಗೆ ಅಂತ್ಯ ಕಾಣುವುದು ಅಂತ್ಯ ಕಾಣೋದು ಸಿದ್ದರಾಮಯ್ಯ ಸರ್ಕಾರ. ಬಹುಶಃ ಸಿದ್ದರಾಮಯ್ಯ ಸರ್ಕಾರ ಅಂತ್ಯ ಬಂದಿದೆ. ಎರಡನೇ ಬಾರಿ ನಾ ಮುಖ್ಯಮಂತ್ರಿ, ಇನ್ನೂ ಐದು ವರ್ಷ ಕಂಪ್ಲೀಟ್ ಮಾಡ್ತೀನಿ ಇದ ಹೇಳ್ತಾರಲ್ಲ, ಇನ್ನು ಕೆಲವು ದಿವಸ ಮಾತ್ರ ನಿಮ್ಮ ಸರ್ಕಾರ, ಇನ್ನು ಕೆಲವು ದಿವಸಗಳಲ್ಲಿ, ಕೆಲವು ತಿಂಗಳಲ್ಲಿ ನಿಮ್ಮ ಸರ್ಕಾರ ಅಧಂಪತ ಹೋಗ್ತದೆ. ಇದು ನಾಡಿನ ಜನತೆಯ ಒಂದು ಶಾಪ ಅಂತ ತಿಳ್ಕೊಡ್ರಿ. ನಿಮ್ಮ ಅಂತ್ಯ ಒಂದು ಹಂತಕ್ಕೆ ಬಂದದ. ಅದಕ್ಕಾಗಿ ಇಷ್ಟಾದ್ಮೇಲೆ ನಾವು ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಾವು ಒತ್ತಾಯ ಮಾಡುವಂಥದ್ದು, ಸಿದ್ದರಾಮಯ್ಯ ಈ ಎಲ್ಲ ಪಾಪ ಮಾಡಿದಿರಲ್ಲ, ನಿಮ್ಮ ಪಾಪದ ಕೂಡ ತುಂಬಿ ಬಂದದ. ದಯವಿಟ್ಟು ತಕ್ಷಣವೇ ಒಂದು ಕ್ಷಮಾಪಣೆ ಕೇಳಿ ಇದನ್ನ ಸರಿ ಮಾಡುವಂತ ಕೆಲಸ ಮಾಡಿ ಅನ್ನುವಂಥ ಮಾತನ್ನು ಹೇಳಿ, ಸಮಯದ ಅಭಾವ ಇದ್ದಿದ್ರಿಂದ ನಾ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಇನ್ನೂ ಮಾತಾಡುವಂತ ಹಿರಿಯರು ಸಾಕಷ್ಟು ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ.